आप देख रहे हैं Sahara Speed News.
ಇನ್ನು ಮುಂದೆ ಯಾವುದೇ ಪತ್ರಕರ್ತರಿಗೆ, ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ಹಾಗೂ ಸಂಘಟನೆಗಳಿಗೆ ಇನ್ನು ಮುಂದೆ ಧಕ್ಕೆ ಉಂಟಾದಲ್ಲಿ ಉತ್ತರವನ್ನು ಬೇರೆ ರೀತಿನೇ ನೀಡಲಾಗುತ್ತದೆ. ಹೌದು, ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯವಾಣಿ ಪತ್ರಿಕೆಯಲ್ಲಿ ನಕಲಿ ಪತ್ರಕರ್ತ ಎಂದು ಸುಳ್ಳು ಸುದ್ದಿ ಪ್ರಕಟಿಸಿ ದಿನಗಳೇ ಕಳೆದವು. ಆದ್ರೆ ಇಲ್ಲಿಯವರೆಗೆ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಹಾಗೂ ಪತ್ರಿಕೆಯ ವಿರುದ್ಧ ಹಾಗೂ ಅದಕ್ಕೆ ಕುಮ್ಮಕ್ಕು ನೀಡಿದವರ ವಿರುದ್ಧ ಇಂದು ಹುಕ್ಕೇರಿಯಲ್ಲಿ ಪತ್ರಕರ್ತರ ಸಂಘಟನೆಗಳಿಂದ, ಮಾಹಿತಿ ಹಕ್ಕು ಕಾರ್ಯಕರ್ತರಿಂದ ಹಾಗೂ ಸಾರ್ವಜನಿಕರಿಂದ ಮತ್ತು ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹುಕ್ಕೇರಿ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನಾಕಾರರು ಕೋರ್ಟ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಂತರ ಕೋರ್ಟ್ ಸರ್ಕಲ್ದಿಂದ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಗೆ ತೆರಳಿ ತಾಲೂಕಾ ಉಪ ದಂಡಾಧಿಕಾರಿಗಳಾದ ಪ್ರಕಾಶ್ ಕಲ್ಲೋಳಿ ಇವರ ಮೂಲಕ ಜಿಲ್ಲಾ ಎಸ್ಪಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ನೋಡೋಣ, ಏನಾದ್ರೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾರಾ ಅಥವಾ ಭ್ರಷ್ಟಾಚಾರದ ವಿರುದ್ಧ ಸುದ್ದಿ ಮಾಡುವವರ ಕೈಕಟ್ಟುವ ಕೆಲಸ ಮಾಡುತ್ತಾರಾ? ಕಾಯ್ದು ನೋಡೋಣ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಎಲ್ಲ ತುಮಾಗೆ ಬರೋ. ಕಣ್ಣು ಮುಚ್ಚಿ ಕೂತಂತ ಪೊಲೀಸ್ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿ ಕೂತಂತ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ?
ಅನ್ಯಾಯ ಅನ್ಯಾಯ, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು.
ಏನೇ ಬರಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಅಣ್ಣ, ಎರಡೆರಡು ಲೈನ್ ಮಾಡಿ, ಎರಡೆರಡು ಲೈನ್ ಮಾಡಿ. ನಕಲಿ ಅನ್ನ ನಾಲಾಯಕ್ ಸುಳಿ ಮಕ್ಕಳಿಗೆ, ನಕಲಿ ಅನ್ನ ನಾಲಾಯಕ್ ಸುಳಿ ಮಕ್ಕಳಿಗೆ, ನಕಲಿ ಅನ್ನ ನಾಲಾಯಕ್ ಸುಳಿ ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾಲಾಯಕ್ ಸುಳಿ ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ತಥಾಗತ
ಸರ್ ಸರ್ ಕೈ ಹಿಡ್ರಿ, ಅವ್ರ ಕೈ ಕೊಡ್ಬೇಡಿ, ದಯವಿಟ್ಟು ಹಿಡ್ಕೊರಿ, ಸರ್ ಕೈ ಕೊಡ್ಬೇಡಿ.
ತಥಾಗತ ಮಹಾತ್ಮ ಗೌತಮ ಬುದ್ಧ, ಜಗಜ್ಯೋತಿ ಬಸವೇಶ್ವರ, ಮಹಾಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ- ಸ್ಮರಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪತ್ರಕರ್ತರಾದಂಥ ಅಧಿಕೃತ ಅದು ಅದರಲ್ಲೂ ಅಧಿಕೃತವಾದಂಥ ಆ, ರವಿ ಡಾಕ್ಟರ್ ರವಿ ಕಾಂಬಳೆ ಅವರ ಅಧಿಕೃತ ಅದಾರ. ಅವ್ರಿಗೆ ನಕಲಿ ಅಂತ ಪಟ್ಟ ಕಟ್ಟಿದಾರ. ಅಧಿಕಾರಿಗಳಿಗೆ ಈಗಾಗಲೇ ಮನವಿನೂ ಕಟ್ಟಿದಾರ. ಅದು ಅದಕ್ಕಿಂತ ಮುಂಚೆ ವಿವಿಧ ಗ್ರಾಮಗಳಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲಾಗಳಿಂದ ಆಗಮಿಸಿದಂಥ ಮಾಧ್ಯಮದವರಿಗೆ ಹಾಗೂ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಇವತ್ತಿನ ದಿವಸ ಈ ಮೂಲಕ ನಾನು ಧನ್ಯವಾದನ ಸಲ್ಲಿಸ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಪ್ರತಿಭಟನಾ ಇಷ್ಟ ಐತಿ. ರವಿ ಕಾಂಬಳೆ ಅವರಿಗೆ ಇದು ನಕಲಿ ಪತ್ರಕರ್ತ ಅಂತ ಈಗಾಗಲೇ ಮ- ಮಾಧ್ಯಮದಲ್ಲಿ ಬಂದೈತಿ, ಮೀಡಿಯಾದಲ್ಲಿ ಬಂದೈತಿ. ಇದನ್ನ ನೋಡಿ ಮೊನ್ನೆ ನಾವು ಹೇಳಿಕೆ ಕೊಟ್ಟಿದ್ವಿ ಧರಣಿ ಸತ್ಯಾಗ್ರಹ. ಇದು ತಾಲೂಕದಲ್ಲಿ ಆ, ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ಏನಾದ್ರೂ ಹಿಂಗ ದಲಿತರಿಗೆ ಹಾಗೂ ಇನ್ನುಳಿದ ಬಹಳ ಮಂದಿ ಇದ್ದಾರೆ ಪತ್ರಕರ್ತ, ಬರೀ ದಲಿತರು ಅಷ್ಟೇ ಇಲ್ಲ, ಆದ್ರೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನ ನಾವು ಖಂಡನ ಮಾಡ್ತೇವೆ. ಜೊತೆಗೆ ಇನ್ನು ಮುಂದೆ ಇಂಥದ್ದು ಏನಾದ್ರು ಘಟನಾ ಆದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ಮಾಡ್ಬೇಕಾಗ್ತೈತಿ. ಕೂಡಲೇ ಅಧಿಕಾರ ಸಂಬಂಧಪಟ್ಟ ಅಧಿಕಾರಿ ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸ್ಬೇಕು ಮತ್ತು ನಮ್ಮ ಜೊತೆ ಆ, ಮಾತಾಡ್ಬೇಕು. ನಕಲಿ ಪತ್ರಕರ್ತ ಅಂದವ್ರನ್ನ ಕರೆಸಿ ಅವ್ರನ್ನ ಆ, ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಅದ ಮ- ಬಂಧನ ಮಾಡ್ತಾರೆ ಬಿಡ್ತಾರೆ ನಿಮಗೆ ಬಿಟ್ಟದ ಅದು ಕ್ರಮ ಜರುಗಿಸ್ಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರ ಸಂವಿಧಾನ ಆರ್ಟಿಕಲ್ ಹತ್ತೊಂಬರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನ ಶ್ರೇಷ್ಠವಾದಂತ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನ ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ. ಧನ್ಯವಾದಗಳು. ಮಾಧ್ಯಮದವರಿಗೆ, ಬಂದಂತವ್ರು ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದೆ ಇನ್ನೂ ಮಾತಾಡೋರು ಇದ್ದಾರೆ, ಅದಕ್ಕ ನಾನು ಅವಕಾಶ. ಏಕ್ ತೀನ್ ಬೋಲೆಗಾ ಭಾರತ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಯಾರೇ ಮಾತಾಡಿದ್ರು ಅಭಿಪ್ರಾಯ.
ಮತ್ತು ಕರ್ನಾಟಕದಲ್ಲಿ ಸಾಕಷ್ಟು ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವೈಖರಿಗಳನ್ನು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತೆ ಅಂದ್ರೆ, ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಭಂಡಾರ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಅಸಲಿ ಅವರು ನಕಲಿ ಅನ್ನೋ ಒಂದು ಪದ. ಯಾರಪ್ಪ ಅಸಲಿ? ಹಾರಾತುರಾಯಿ, ಗುದ್ಲಿ ಪೂಜೆ, ರೇಬೆನ ಕಟ್ಟ, ದುರ್ಗೋನ್ ಜಾತ್ರೆ, ಮರಗೋಣ ಜಾತ್ರೆ, ಖೋ ಖೋ, ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು. ಇವ್ರು ಮಾಡೋರು ಇಂಥ ಸುದ್ದಿ ಮಾಡೋರು ಅಸಲಿ. ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ. ಸಂವಿಧಾನದ ನಾಲ್ಕನೆಯ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷತ್ವಕ್ಕೆ? ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ ಹತ್ತು ಇಪ್ಪತ್ತು ಮಂದಿ ಅದಕ್ಕೆ ಸೂತ್ರಧಾರ, ಒಂದು ಅಧಿಕಾರನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಅದಕ್ಕೆ ಸೂತ್ರಧಾರ. ಯಾಕೆ ಕಾರಣ ಅದ ಅಂದ್ರೆ, ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋದು ತಪ್ಪ. ಇವತ್ತು ನಮಗ ಈ ಹೇಳೋದ್ರಾಗ ಬಿ ಪಿ ರೇಜ್ ಆಗತ್ತೆ. ಯಾಕಂದ್ರ ನನಗೆ ಯಾವ ರೀತಿ ಅಪಮಾನ ಆಗೈತೆ ಅಂದ್ರೆ, ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆಳೆದ ಕಸಿಂದ ಎಂತೆಂತಾರನ್ನ ಎದುರು ಹಾಕೊಂಡ್ ಕಸಿಂದ ಸುದ್ದಿಗಳು ಮಾಡಿದ್ದೀನಿ. ಇವತ್ತು ನಕಲಿ ಕಟ್ತಾರ ಅಂದ್ರೆ ಅವ್ರಿಗೆ ಏನು ಹೊಟ್ಟಿಗೆ ಏನು ತಿಂತಿರ್ಬೋದು ಅವರು. ದಯಮಾಡಿ ಅಧಿಕಾರಿಗಳಿಗೆ ನಾ ಈ- ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಪತ್ರಕರ್ತ, ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂತ ಹೋರಾಟಗಾರರು ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಹಕ್ಕು ಕಾರ್ಯಕರ್ತರಾಗಲಿ ಇಂಥರ ಮೇಲೆಲ್ಲ ಅನ್ಯಾಯ ಆಗದಾವು. ಇನ್ನು ಮುಂದೆ ತಡಿಬೇಕಿನ್ನು. ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಆಗ್ತೀವಿ ಅನ್ನೋದನ್ನ ತೆಗೆದು ದಂಡಿಗಿಡ್ರಿ. ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು, ಸಂಘಟನೆಗಳನ್ನು ಹಾಗೂ ಆರ್ ಟಿ ಐ ಕಾರ್ಯಕರ್ತರನ್ನು ಒಂದುಗೂಡಿಸೋದ ನಂದೊಂದು ಒಂದು ಗುರಿ. ನಿಮ್ಮನ್ನು ಬಗ್ಗ ಬಡಿಯೋದ ನನ್ನ ಗುರಿ.
ನನಗ ಇವತ್ತು ಅನ್ಯಾಯ ಆಗೈತಿ. ಎಲ್ಲರೂ ಕೂಡಿ ನಂಗೆ ಬೆಂಬಲ ಕೊಡಿದಾರು. ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ರವಿ ಅಣ್ಣ ತುಮ್ ಆಗೆ ಬಡೋ, ರವಿ ಅಣ್ಣ ಆಗೆ ಬಡೋ.